ನಾನು ಖಂಡಿತ ಯಾವ ನಿರ್ದೇಶಕರು ಕೈ ಕೊಡೋ ಒಂದು ಕೋಟಿ ಇಲ್ಲಿ ಯಾರೋ ಕೊಡ್ತೀನಿ ಅಂದರೂ ಕೂಡ ಮೊದ ಮೊದಲು ಯಾರಿಗೆ ಒಪ್ಕೊಂಡಿರ್ತೀವೋ ಅದಕ್ಕೆ ನಾನು ಹೋಗೋದು. ಒಂದು ಸಣ್ಣ ಪಾತ್ರದ ಮೂಲಕ ನಾನು ಜನರ ಮೆಚ್ಚುಗೆ ಗಳಿಸಿದ್ದೀನಿ.
ಹ್ಮ್
ಏನು ಹೇರಳವಾಗಿ ಕೋಟ್ಯಾಧಿಪತಿ ಆಗಬೇಕು, ಕೋಟಿಗಟ್ಟಲೆ ದುಡ್ಡು ಬರಬೇಕು ನಾನು ನಾನು ಕೇಳ್ತಾ ಇಲ್ಲ. ನನಗೊಂದು ಒಳ್ಳೆ ಪಾತ್ರ ಬೇಕು ಅಂತ. ಭಾಳ ದೊಡ್ಡ ದೊಡ್ಡ ಸಿನಿಮಾ ಏನೂ ಮಾಡಲಿಲ್ಲ, ಮಾಡಿದ್ದೀನಿ ದೊಡ್ಡ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಪಾತ್ರ ಮಾಡಲಿಲ್ಲ. ದುನಿಯಾ ವಿಜಿ ಹಾಕ್ಕೊಂಡು ಮಾಡಿದಾಗ ನನ್ನನ್ನು ಕರೆದಿಲ್ಲ.
ಹ್ಮ್
ಶಿವರಾಜ್ ಕುಮಾರ್ನ ನಾಯಕ ನಟನಾಗಿ ಮಾ ನಿರ್ಮಾಣ ಮಾಡಿದಾಗ ನನ್ನನ್ನು ಕರೆದಿಲ್ಲ. ಗೋಲ್ಡನ್ ಸ್ಟಾರ್ ಗಣೇಶ್ ಹಾಕ್ಕೊಂಡಾಗ ನನ್ನನ್ನು ಕರೆದಿಲ್ಲ. ಸೊ ಭಾಮ ಸತ್ಯಭಾಮದಿಂದ ಹಿಡಿದು ನನ್ನವಳು ನನ್ನವಳಿಂದ ಚೆಲ್ಲಿದರು ಸಂಪಿಗೆಯ, ಸೂರ್ಯವಂಶ, ಎಲ್ಲ ಚಿತ್ರಗಳಲ್ಲೂ ಕೂಡ ನನ್ನ ಅವರು ನನ್ನ ಇಷ್ಟಪಟ್ಟೆ ಕರೆದಿದ್ದಾರೆ.
ಹ್ಮ್ ಸರ್, ಈಗ ನೀವು ಆಲ್ಮೋಸ್ಟ್ ಇನ್ನ ಫೋರ್ ಹಂಡ್ರೆಡ್ ಪ್ಲಸ್ ಸಿನಿಮಾಗಳನ್ನ ಮಾಡಿದ್ದೀರಿ.
ಹ್ಞೂ
ಕೆಲವೊಂದು ತುಂಬಾ ನಿಮ್ಗೆ ಹೆಸರು ಕೊಟ್ಟಂತ ಸಿನಿಮಾಗಳು ತುಂಬಾ ಬೆರಳೆಣಿಕೆಯಷ್ಟು.
ಹ್ಞೂ
ಆದ್ರೆ ನಿಮ್ಗೆ ಅನ್ಸುತ್ತಾ ನಾನು ಇಷ್ಟು ಸೀನಿಯರ್ ಆಕ್ಟರ್ ಆಗಿದ್ದೀನಿ, ಇನ್ನ ಒಳ್ಳೊಳ್ಳೆ ಪಾತ್ರಗಳು ಅಂದ್ರೆ ಸಿನಿಮಾದಲ್ಲಿ ಮೇಜರ್ ಕ್ಯಾರೆಕ್ಟರ್ ಆಗಿರ್ಬೋದು, ಅಂದ್ರೆ ಮೇಜರ್ ಅಂದ್ರೆ ಏನದು ಹೀರೋ ಸಪೋರ್ಟಿಂಗ್ ಆಗಿರ್ಲಿ, ಈ ತರ ಅಂತ ಗುರ್ತಿಸ್ಕೊಳ್ಳುವಂತ ಕ್ಯಾರೆಕ್ಟರ್ ಸಿಕ್ಕಿಲ್ಲ ಅನ್ನುವಂತಹ ಕೊರಗು ಏನಾದ್ರೂ ಇದೆಯಾ ನಿಮ್ಗೆ?
ಹ್ಞೂ ಖಂಡಿತ ಇದೆ. ನೋಡಿ, ನಮಗೆ ಈಗ ಒಂದು ಸಣ್ಣ ಪಾತ್ರದ ಮೂಲಕ ನಾನು ಜನರ ಮೆಚ್ಚುಗೆ ಗಳಿಸಿದ್ದೀನಿ.
ಹ್ಮ್ ಹ್ಮ್
ಯಾವುದೇ ಒಂದು ಪಾತ್ರದ ಮೂಲಕ ಸಮರ್ಪಕವಾಗಿ ಅಭಿನಯಿಸ್ತೀನಿ, ಅದು ಜನ ಅದನ್ನು ಅದಕ್ಕೆ ತೀರ್ಮಾನ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದಮೇಲೆ ಹೀರೋ ಪ್ಯಾರಲಲ್ ಆಗಿ ಹೀರೋ ಜೊತೆ ಜೊತೆಲೇ ಹೋಗುವಂಥ ಯಾವುದೇ ಯಾವುದೇ ಒಂದು ಪಾತ್ರ ಇರ್ಬೋದು,
ಹ್ಮ್ ಹ್ಮ್
ಮತ್ತು ಬಹಳ ಮುಖ್ಯವಾದ ಒಂದು ಕತೆಗೆ ಬೇಕಾದಂಥ ಪಾತ್ರ, ಇಡೀ ಕಥೆಯಲ್ಲಿ ನನ್ನ ಕ್ಯಾರಿ ಆಗುವಂಥ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು, ಇದನ್ನೆಲ್ಲ ಮಾಡಬೇಕು ಅಂತ ಒಬ್ಬ ನಟನಾಗಿ ಒಬ್ಬ ಕಲಾವಿದನಾಗಿ ನನಗೂ ಆಸೆ ಇದೆ.
ಹ್ಮ್ ಹ್ಮ್ ಹೌದು.
ಅಂತಂದರೆ ನಾನು ಹಣ ಗಳಿಸ್ಬೇಕು ಅಂತ ನನ್ನ ಇಷ್ಟ ಇಲ್ಲ.
ಹ್ಮ್
ಏನು ಹೇರಳವಾಗಿ ಕೋಟ್ಯಾಧಿಪತಿ ಆಗಬೇಕು, ಕೋಟಿಗಟ್ಟಲೆ ದುಡ್ಡು ಬರಬೇಕು ನಾನು ನಾನು ಕೇಳ್ತಾ ಇಲ್ಲ. ನನಗೊಂದು ಒಳ್ಳೆ ಪಾತ್ರ ಬೇಕು ಅಂತ, ಒಳ್ಳೆಯ ಸಿನಿಮಾದಲ್ಲಿ ಒಳ್ಳೆಯ ಪಾತ್ರಗಳು ಬೇಕು ಅಂತ ಅಂದ್ಬಿಟ್ಟು ನಾನು ಇಷ್ಟಪಡ್ತೀನಿ.
ಹ್ಮ್
ಅದು ಸರ್ವೇ ಸಾಮಾನ್ಯ, ಎಲ್ಲ ಕಲಾವಿದರಿಗೂ ಇಷ್ಟ ಇರೋ ಹಾಗೆ ನನಗೂ ಇಷ್ಟ ಇದೆ.
ಹ್ಮ್
ಅದರಲ್ಲಿ ತಪ್ಪೇನಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್
ಅಂದರೆ ಇನ್ನೊಬ್ಬರನ್ನ ಯಾವನ್ನು ತುಳಿದ್ಬಿಟ್ಟು ಇನ್ನೊಬ್ಬರನ್ನ ಪಾತ್ರ ಕಿತ್ಕೊಂಡು ನಾನು ಮಾಡಬೇಕು ಅಂತ ನನಗಿಷ್ಟ ಇಲ್ಲ. ನನಗೆ ನನ್ನ ಒಂದು ದೈಹಿಕವಾದ ರಚನೆ, ನನ್ನ ಪ್ರತಿಭೆಗೆ ತಕ್ಕ ಹಾಗೆ ಆ ಪಾತ್ರ ಹೊಂದಾಣಿಕೆ ಹಾಗೆ ಒಂದು ಯಾವುದಾದ್ರೂ ಪಾತ್ರವನ್ನು ಸೃಷ್ಟಿ ಮಾಡ್ತಾನೋ ಒಬ್ಬ ನಿರ್ದೇಶಕ, ಒಬ್ಬ ಕವಿ, ಸಾಹಿತ್ಯ ಬರೆಯುವಂಥವ್ರು ಸೃಷ್ಟಿ ಮಾಡ್ತಾರೋ, ಒಬ್ಬ ನಿರ್ಮಾಪಕ ನಿರ್ಮಾಣ ಮಾಡ್ತಾನೋ, ಯಾವುದೋ ಒಂದು ದೃಷ್ಟಿನಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನನಗೊಂದು ಒಳ್ಳೆ ಪಾತ್ರ ಮಾಡಬೇಕು ಅನ್ನೋ ಆಸೆ, ಮಹದಾಸೆ ನನಗಿದೆ.
ಹ್ಮ್ ಹ್ಮ್
ಅದು ನಮಗೀಗಾಗಲೇ ಇನ್ನೊಂದು ಎರಡು ತಿಂಗಳು ಕಳೆದ್ರೆ ಅರವತ್ತೈದು ವರ್ಷ ಅಂತ ನಿಮ್ಗೆ ಹೇಳಿದ್ದೀನಿ. ಇಷ್ಟು ವರ್ಷ ಸುಮಾರು ಮೂವತ್ತೊಂಬತ್ತು ವರ್ಷದಿಂದ ಚಿತ್ರರಂಗದಲ್ಲಿದ್ದೀನಿ. ಅಲ್ಲಲ್ಲಲ್ಲೇ ಪಾತ್ರ ಮಾಡ್ಕೊಂಡು ಬಂದಿದ್ದೀನಿ. ಭಾಳ ದೊಡ್ಡ ದೊಡ್ಡ ಸಿನಿಮಾ ಏನೂ ಮಾಡಲಿಲ್ಲ, ಮಾಡಿದ್ದೀನಿ ದೊಡ್ಡ ದೊಡ್ಡ ಸಿನಿಮಾ, ದೊಡ್ಡ ದೊಡ್ಡ ಪಾತ್ರ ಮಾಡಲಿಲ್ಲ. ಎಲ್ರಿಗೂ ಇದ್ದಂತೆ ನನಗೂ ಆಸೆ.
ಈಗ ಎಸ್ ನಾರಾಯಣ್ ಅವರ ಜೊತೆ ನೀವು ಹೆಚ್ಚು ಸಿನಿಮಾಗಳು ಮಾಡ್ಕೊಂಡು ಬಂದಿರೋದು ಆಗಿನ ಕಾಲದಲ್ಲಿ. ಎಸ್ ನಾರಾಯಣ್ ಅವ್ರ ಬಗ್ಗೆ ಹೇಳೋದಾದ್ರೆ ಅವರ ಜೊತೆ ನಿಮ್ಮ ಒಡನಾಟ, ಅವರು ನಿಮ್ಮ ಆಕ್ಟಿಂಗ್ನ ನೋಡಿ ಇಷ್ಟಪಡ್ತಿದ್ದಂತಹ ರೀತಿ, ಯಾಕಂದ್ರೆ comedy ಸೆನ್ಸೇ ತುಂಬಾ ಅವರು ನಿಮ್ ನೀವು ಅವರ ಗರಡಿಯಲ್ಲಿದ್ದಾಗ ಮಾಡಿದ್ದು. ಎಸ್ ನಾರಾಯಣ್ ಅವ್ರ ಜೊತೆ ಬಗ್ಗೆ ಹೇಳೋದಾದ್ರೆ
ನೋಡಿ, ಹೆಚ್ಚು ಚಿತ್ರಗಳು ಅನ್ನೋದಕ್ಕಿಂತ ಅವರು ಕೊಟ್ಟಂಥ ಕೆಲವು ಚಿತ್ರಗಳು ನಮಗಿಂತ ನನಗೆ ಕೊಟ್ಟಂಥ ಚಿತ್ರಗಳಿಗಿಂತ ಜಾಸ್ತಿ ಚಿತ್ರಗಳನ್ನು ಕೂಡ ಮಾಡಿದ್ದಾರೆ ಅವರು.
ಹೌದು ಹೌದು.
ಅವರು ದುನಿಯಾ ವಿಜಿ ಹಾಕ್ಕೊಂಡು ಮಾಡಿದಾಗ ನನ್ನನ್ನು ಕರೆದಿಲ್ಲ.
ಹ್ಮ್
ಶಿವರಾಜ್ ಕುಮಾರ್ನ ನಾಯಕ ನಟನಾಗಿ ಮಾ ನಿರ್ಮಾಣ ಮಾಡಿದಾಗ ನನ್ನನ್ನು ಕರೆದಿಲ್ಲ. ಗೋಲ್ಡ್ ಸ್ಟಾರ್ ಗಣೇಶ್ ಹಾಕ್ಕೊಂಡಾಗ ನನ್ನನ್ನು ಕರೆದಿಲ್ಲ. ಕೆಲವು ಚಿತ್ರಗಳನ್ನು ಕರೆದ್ರು. ಆಮೇಲೆ ಅವರು ಪ್ರಾರಂಭದ ದಿನಗಳಲ್ಲೂ ಕೂಡ ಭಾಮಾ ಸತ್ಯಭಾಮದಿಂದ ಹಿಡಿದು ನನ್ನವಳು ನನ್ನವಳಿಂದ ಚೆಲ್ಲಿದರು ಸಂಪಿಗೆಯ, ಸೂರ್ಯವಂಶ, ಎಲ್ಲ ಚಿತ್ರಗಳಲ್ಲೂ ಕೂಡ ನನ್ನ ಅವರು ನನ್ನ ಇಷ್ಟಪಟ್ಟೆ ಕರೆದಿದ್ದಾರೆ.
ಹ್ಮ್ ಹ್ಮ್
ಆದರೆ ಗಲಾಟೆ ಅಳಿಯಂದರು, ಚಂದ್ರಚಕೋರಿ, ಆಮೇಲೆ ಇನ್ನೊಂದು ಚಿತ್ರ, ಈ ಚಿತ್ರದಲ್ಲಿ ನನಗೆ ನಾನು ಬೇ ಶೈಲು, ಈ ಚಿತ್ರಗಳಲ್ಲಿ ನನ್ನ ಆ ಆಕಸ್ಮಿಕವಾಗಿ ಕರೆದ್ರು.
ಹ್ಮ್
ಗಲಾಟೆ ಅಳಿಯಂದ್ರಲ್ಲಿ ಮೊದಲೇ ಪ್ಲ್ಯಾನ್ ಆಗಿತ್ತು, ನನಗೆ ಒಂದು ಪಾತ್ರ ಫಿಕ್ಸ್ ಆಗಿತ್ತು.
ಹ್ಮ್ ಹ್ಮ್
ನನ್ನ ದುರದೃಷ್ಟ, ಅವರು ಅವ್ರಿಗೆ ತಪ್ಪು ಮಾಹಿತಿ ಇರ್ಬೋದು, ಇಲ್ಲ ತಪ್ಪಾಗಿ ನನ್ನ ಅರ್ಥೈಸ್ಕೊಂಡಿದ್ದಾರೆ, ನಾನು ಕೈ ಕೊಟ್ಟೆ ಅಂದ್ಬಿಟ್ಟು ಒಂದು ಸುಮಾರು ಸರಿ ಹೇಳಿದ್ರು, ನಾನು ನೀವು ನನಗೆ ಕೈ ಕೊಟ್ರಿ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ನಾನು ಖಂಡಿತ ಯಾವ ನಿರ್ದೇಶಕರು ಕೈ ಕೊಟ್ಟು ಒಂದು ಕೋಟಿ ಇಲ್ಲಿ ಯಾರೋ ಕೊಡ್ತೀನಿ ಅಂದರೂ ಕೂಡ ಮೊದ ಮೊದಲು ಯಾರಿಗೆ ಒಪ್ಕೊಂಡಿರ್ತೀವೋ ಅದಕ್ಕೆ ನಾನು ಹೋಗೋದು. ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಟಿಲ್ಲ ನಾನು. ಅದು ಅನಿವಾರ್ಯ ಕಾರಣಗಳಿಂದ ಅದು ಕೈ ತಪ್ಪು ಹೋಯ್ತು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ನನಗೆ ಅವ್ರಿಗೆ ಇವತ್ತೂ ಕೂಡ ಅವ್ರ ಮೇಲೆ ನಾನು ಅಪಾರವಾದಂಥ ನಂಬಿಕೆ ಇದೆ, ಅಪಾರವಾದಂಥ ಗೌರವ ಇದೆ. ಅವ್ರಿಗೆ ತಪ್ಪು ಮಾಹಿತಿ ಯಾರೋ ಹೇಳಿರುವಂಥದ್ದು ನನ್ನನ್ನು ತಪ್ಪು ತಿಳುವಳಿಕೆಯಿಂದ ಹಂಗೆ ಮಾಡ್ಕೊಂಡಿದ್ದಾರೆ.
ಹ್ಮ್
ಬಟ್ ಆದರೆ ನನಗೆ ಅವ್ರು ಯಾವ ಸಿನಿಮಾ ಕೊಟ್ಟರೋ ಅದರಲ್ಲಿ ನಾನು ನನಗನ್ನಿಸ್ದಂಗೆ ಪಾತ್ರಕ್ಕೆ ನಾನು ನ್ಯಾಯ ದೊರಕಿಸಿದ್ದೀನಿ.
ಹ್ಮ್
ಆಮೇಲೆ ಪಾರ್ವತಿ ಅನ್ನೋ ಸೀರಿಯಲಲ್ಲಿ ನಾನು ಮಾಡಬೇಕಾಗಿತ್ತು ಪ್ರಾರಂಭದಲ್ಲಿ.
ಹ್ಮ್
ನನಗೊಂದು ಸ್ವಲ್ಪ ಭಯ ಆಯಿತು, ನನಗೆ ಆಫೀಸ್ ಕೆಲಸ ಬಿಟ್ಟರೆ ಏನಪ್ಪ, ತಿಂಗಳಾನುಗಟ್ಟಲೆ ನಾನು ಶೂಟಿಂಗ್ ಹೋದರೆ ನನಗೆ ಹೆಂಡತಿ ಮಕ್ಕಳನ್ನ ನೋಡಬೇಕು, ಒಂದು ಆರ್ಥಿಕ ಸಮಸ್ಯೆ ಇತ್ತು.
ಹ್ಮ್ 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 ಹ್ಮ್
ಆರ್ಥಿಕ ಸಮಸ್ಯೆಯಲ್ಲಿ ನನಗೆ ಹೊಟ್ಟೆಪಾಡಿಗೆ ಏನು ಮಾಡೋದು, ಯಾಕೆ ಅಂತಂದರೆ ನನಗೆ ತಂದೆ ಕಡೆಯಿಂದನೂ ನನಗೆ ಯಾವುದೇ ರೀತಿಯಿಂದ ಆರ್ಥಿಕ ಬೆಂಬಲ ಇರಲಿಲ್ಲ, ಮಾಮೂನ ಕಡೆಯಿಂದನೂ ಆರ್ಥಿಕ ಬೆಂಬಲ ಇರಲಿಲ್ಲ. ನಾನು ನನಗೆ ಯಾರು ಸ್ನೇಹಿತರುಗಳು ಕೂಡ ನನಗೆ ನೀನು ನಾನಿದ್ದೀನಿ ಮಾಡೋ ನೀನು ಅಂತ ಅಂದ್ಬಿಟ್ಟು ಯಾರೂ ಧೈರ್ಯ ಮಾಡೋದಿಲ್ಲ.
ಹ್ಮ್ ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ನನಗೊಂಥರ ಆ ಧೈರ್ಯ ಬರಲಿಲ್ಲ, ಭಯ ಆಯಿತು.
ಹ್ಮ್ ಅಂದ್ರೆ ಕೆಲಸ ಮಾಡ್ಕೊಂಡು ಈ ಸಿನಿಮಾ ಮಾಡ್ತಿದ್ರ ನೀವು?
ಆ ಹೌದೌದು, ಸ್ವಲ್ಪ ವರ್ಷಗಳು ನಾನು ಡಿ ಆರ್ ಡಿ ಒನಲ್ಲಿ ತಾಂತ್ರಿಕ ಅಧಿಕಾರಿಯಾಗಿದ್ದೆ.
ಅಂದ್ರೆ ಏನ್ ಕೆಲಸ? ಹ್ಮ್
ಅದು ನಾನು ಎಸ್ ನಾರಾಯಣ ಅವರು ಕೆಲಸ ಬಿಟ್ಬಿಡ್ರಿ ಅಂತ ಒಂದು ಸರ್ತಿ ಅಂದಿದ್ದರು.
ಹ್ಮ್
ನಾನು ಒಂದು ಒಂದು ಲೆವೆಲ್ಗೆ ನಾನು ಧೈರ್ಯ ಮಾಡಿದೆ ಕೆಲಸ ಬಿಡಬೇಕು ಅಂತ.
ಹ್ಮ್
ಆಫೀಸಲ್ಲಿ ಯಾವ ಕಾರಣಕ್ಕೂ ನೀವು ಕೆಲಸ ಬಿಡಬಾರ್ದು, ನಿಮಗೇನು ರಜಾ ತಾನೇ ನಾವು ಕೊಡ್ತೀವಿ ಅಂದ್ಬಿಟ್ಟು ಆಫೀಸಲ್ಲಿ ಅತ್ಯಂತ ಪ್ರೀತಿಯಿಂದ ನನ್ನ ನನ್ನನ್ನು ಬೆಳೆಸಿದ್ರು.
ಹ್ಮ್ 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 ಹ್ಮ್
ಇವತ್ತೇನಾದರೂ ಈ ಮಟ್ಟಕ್ಕೆ ನಾನು ಬೆಳೆದಿದ್ದೀನಿ ಅದಕ್ಕೆ ಡಿ ಆರ್ ಡಿ ಒನೇ ಕಾರಣ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ನಮಗೆಷ್ಟು ರಜಾ ಇದೆಯೋ ಆಫೀಸಲ್ಲಿ ಆಫೀಸ್ ಕೆಲಸಗಳಿಗೆ ತೊಂದರೆ ಆಗದಂಗೆ ನಾಟಕನೂ ಮಾಡಿದೆ, ಇಡೀ ಪ್ರಪಂಚ ಸುತ್ತದೆ, ನಾಟಕನೂ ಮಾಡಿದೆ, ಸಿನಿಮಾನೂ ಮಾಡಿದೆ, ಸೀರಿಯಲ್ಲು ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಒಂದು ಒಂದು ಹಂತದಲ್ಲಿ ಅಫಿಷಿಯಲ್ ಪರ್ಮಿಷನ್ ಕೊಟ್ಟಿದ್ದನ್ನು ಕಿತ್ತಾಕಿದ್ರು ಕಾರಣಾಂತರಗಳಿಂದ.
ಹ್ಮ್ ಹ್ಮ್
ಈಗ ಒಂದು ಏನೋ ಒಂದು ಸ್ವಲ್ಪ ಗೊಂದಲಗಳಾಯಿತು ಇಡೀ ರಾಜ್ಯದಲ್ಲಿ, ಸರ್ಕಾರಿ ನೌಕರರು ಮಾಡಬಾರ್ದು, ಮಾಡೋ ಕ ಪರ್ಮಿಷನ್ನು.
ಹ್ಮ್ ಹ್ಮ್
ನಾನು ಅಫಿಷಿಯಲಾಗಿ ಪರ್ಮಿಷನ್ ತೊಗೊಂಡು for every performance I should not disturb office hours ಅಂತ ಕೊಟ್ಟಿದ್ದರು.
ಹ್ಮ್
ಆಮೇಲೆ ವಾ ಗಲಾಟೆ ಆಳಿ ಅಂದರು ಟೈಮಲ್ಲಿ ನನಗೆ ಚಾರ್ಜ್ ಶೀಟ್ ಇಶ್ಯೂ ಮಾಡಿಬಿಟ್ಟು for every performance you have to submit the script, get it approved by the Delhi headquarter ಅಂದರು.
ಹ್ಮ್ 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 ಹ್ಮ್
ಈಗ ಡೈರೆಕ್ಟ್ರುಗಳನ್ನ ಇವ್ರನ್ನೆಲ್ಲ ಸ್ಕ್ರಿಪ್ಟ್ ಕೇಳಿ ನಾನು ಅದು ಡೆಲ್ಲಿಗೆ ಅಪ್ರೂವಲ್ಗೆ ಹೋಗಿ ವಾಪಸ್ ಬಂದು ನನಗೆ ಕ್ಯಾರೆಕ್ಟರ್ ಫಿಕ್ಸ್ ಮಾಡೋದಕ್ಕೆ ಪಿಕ್ಚರೇ ಮುಗಿದೋಗಿರುತ್ತೆ.
ಹ್ಮ್ ಹ್ಮ್ ಹೌದು.
ಹಿಂಗಿರುವಾಗ ನಾನೇನು ಮಾಡೋದು ಅಂದ್ಬಿಟ್ಟು ನಾನು ಒಂದು ಮೂರು ನಾಲ್ಕು ತಿಂಗಳು ನನ್ನ ಎಲ್ಲ ಎಲ್ಲರಿಗೂ ನಾನು ನಾನು ಆ್ಯಕ್ಟ್ ಮಾಡೋಕ್ಕಾಗಲ್ಲ ಅನ್ನೋದನ್ನ ಹೇಳ್ತಾ ಇದ್ದೆ. ನಾನು ಬಿಟ್ಟೇ ಬಿಡೋಣ ಅಂತ ಬಿಟ್ಟಿದ್ದೆ.
ಹ್ಮ್
ಆಮೇಲೇನೋ ಒಂದು ಪರೋಕ್ಷವಾಗಿ ನನಗೆ ಅವರು ಈ ಪ ಈ ಥರ ಪರ್ಮಿಷನ್ ಕೊಟ್ಟು ನಾವು ನೋಡ್ಕೋ ನಾವು ನಿಮಗೆ ಬೆಂಬಲಿಸ್ತೀವಿ, ಆದರೆ ಆಫೀಸಲ್ಲಿ ಯಾವುದೇ ಕೆಲಸಕ್ಕೂ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಲಾಸ್ಟ್ ಸೆವೆನ್ ಇಯರ್ಸ್ ಅಂತೂ ಆಫೀಸಲ್ಲಿ ನಾನು ಅತಿ ತುಂಬ ಒಳ್ಳೆಯ ಹೆಸರು ತೊಗೊಂಡೆ.
ಹ್ಮ್ ಹ್ಮ್ ಹ್ಮ್
ನನಗೆ ನನ್ನ ಕಂಡ್ರೆ ಭಾಳ ಪ್ರೀತಿ ಇತ್ತು ಆಫೀಸಲ್ಲಿ.
ಹ್ಮ್
ಎಲ್ಲರೂ ಸ್ಟಾಫಿಂದ ಹಿಡಿದು ಡೈರೆಕ್ಟ್ರಿಂದ ಹಿಡಿದು ನಾನು ಮಾಡೋ ಕೆಲಸಕ್ಕೆ ನನಗೆ ನಾನು ರಾತ್ರಿ ಎಂಟು ಗಂಟೆವರೆಗೂ ಸುಮ್ಮನೆ ಆಫೀಸಲ್ಲಿ ಇರ್ತಿದ್ದೆ. ನನ್ನ ಕೈಲಿ ಏನು ಕೆಲಸ ಆಗುತ್ತೋ ಅದನ್ನು ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೆ.
ಹ್ಮ್ ಹ್ಮ್
ಆ ಥರದ ಬೆಂಬಲ ಆಯಿತು. ಅವರು ನಾಟಕಕ್ಕೂ ಬಿಡ್ತಿದ್ರು, ಸಿನಿಮಾಕ್ಕೂ ಬಿಡ್ತಾಯಿದ್ರು. ನಿಮ್ದು ಏನಿದೆ ರಜಾ ಎಂಟರ್ಟೈನ್ಮೆಂಟು ಸರ್ಕಾರದಲ್ಲಿ ಕೊಟ್ಟಿರೋದು, ಅದು ರಜಾ ಉಪಯೋಗಿಸ್ಕೊಂಡು ಕೆಲಸ ಮಾಡಿ ಅಂದ್ಬಿಟ್ಟು.
ಹ್ಮ್
ಅದರಿಂದ ನಾನು ಎಲ್ಲೂ ಸಹಿತ ನಾನು ಇದರಲ್ಲಿ ಸಿನಿಮಾದಲ್ಲಿ ಮತ್ತೊಂದರಲ್ಲಿ ನಾನು ಎಲ್ಲೂ ಜಾಸ್ತಿ ನಾನು ಜಾಸ್ತಿ ಡಿಮ್ಯಾಂಡ್, ಅವ್ರು ಏನೋ ಕೊಟ್ಟರೆ ಇಸ್ಕೋತಿದ್ವಿ, ಇಲ್ಲದೇ ಇದ್ದರೆ ಇಲ್ಲ.
ಹ್ಮ್ ಹ್ಮ್ ಅಂದ್ರೆ ಪ್ಯಾಷನ್ ಆಗಿ ಮಾಡ್ಕೊಂಡು ಹೋಗ್ತಿದ್ರಿ, ದುಡ್ಡಿಗೋಸ್ಕರ ಮಾಡ್ಕೊತಿರ್ಲಿಲ್ಲ.
ಹಾಗಾಗಿ ಹಂಗೆ ಬೆಳೆದ್ಕೊಂಡು ಬಂದ್ವಿ. ಪ್ಯಾಷನ್ ಈಗ ದುಡ್ಡಿಗೋಸ್ಕರ ಮಾಡ್ತಿರ್ಲಿಲ್ಲ ನಾನು. ಅದಾದಮೇಲೆ ಆಮೇಲೆ ಈಗ ದುಡ್ಡುಗೋಸ್ಕರನೇ ಮಾಡೋದೀಗ.
ಹ್ಮ್
ಸಿನಿಮಾ ಮಾಡಿದ್ರೆ ದುಡ್ಡುಗೋಸ್ಕರ, ಸೀರಿಯಲ್ ಮಾಡಿದ್ರು ದುಡ್ಡುಗೋಸ್ಕರ, ವೃತ್ತಿರಂಗಭೂಮಿಲಿ ಮಾಡಿದ್ರು ಕೂಡ ದುಡ್ಡುಗೋಸ್ಕರ.
ಹ್ಮ್ ಹ್ಮ್
ಆದರೆ ಒಂದು ಕಡೆ ನೋಡ್ತೀನಿ ಅಲ್ಲಿ ವಾತಾವರಣ, ಅವ್ರು ಎಷ್ಟರ ಮಟ್ಟಿಗೆ ಅವ್ರು ಮಾಡೋದು ನ್ಯಾಯ ನೀತಿ ಧರ್ಮ ಇದೆ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಅದರಿಂದ ನಾನು ಅವ್ರ ಪರಿಸ್ಥಿತಿ ನೋಡಿ ಅದಕ್ಕೆ ತಕ್ಕಂತೆ ನಾನು ಅಡ್ಜಸ್ಟ್ ಆಗ್ತೀನಿ.